Hi hello ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆ ಸಂಬಂಧಪಟ್ಟಂಥ ಒಂದು ವಿಜ್ಞಾನದ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ ನೋಡಿರ್ತಾರೆ, ಕೆಳಗಿನೊಳಗಡೆ ಮಾಂಸಾಹಾರಿಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಎ ಬಂದುಬಿಟ್ಟು ಹಸು, ಬಿ ಆನೆ, ಸಿ ಬೆಕ್ಕು, ಡಿ ಸಿಂಹ ಅಂತ ಇದೆ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಸಿಂಹ. ಇದು ಒಂದು ಮಾಂಸಾಹಾರಿ ಪ್ರಾಣಿಯಾಗಿದೆ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳ ಏಕವಾರ್ಷಿಕ ಬೆಳೆಗೆ ಉದಾಹರಣೆ ಯಾವುದು? ಕ್ಯಾರೆಟ್, ಜೋಳ, ಮಾವು, ಅಡಿಕೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಜೋಳ. ಇದು ಒಂದು ಏಕವಾರ್ಷಿಕ ಸಸ್ಯವಾಗಿದೆ. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಸ್ವಪೋಷಕ ಜೀವಿಗೆ ಉದಾಹರಣೆ ಡ್ಯಾಶ್. ಡ್ರಾಸೆರಾ, ಸಿಂಹ, ಹಸಿರು ಸಸ್ಯ, ನೆಪಂತಿಸ್. ಇವುಗಳಲ್ಲಿ ಒಂದು ಸ್ವಪೋಷಕ ಜೀವಿಗೆ ಉದಾಹರಣೆ ಯಾವುದು ಅಂತಂದರೆ ಆಪ್ಷನ್ ಸಿ ಸರಿಯಾದ ಉತ್ತರ, ಹಸಿರು ಸಸ್ಯ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ನೆಕ್ಸ್ಟ್, ಕೆಳಗಿನವುಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಉಂಟಾಗುವ ಉತ್ಪನ್ನಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಗ್ಲುಕೋಸ್ ಆಮ್ಲಜನಕ, ಗ್ಲುಕೋಸ್ ಇಂಗಾಲದ ಡೈಆಕ್ಸೈಡ್, ಗ್ಲುಕೋಸ್ ಸಾರಜನಕ, ಗ್ಲುಕೋಸ್ ಜಲಜನಕ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಗ್ಲುಕೋಸ್ ಆಮ್ಲಜನಕ ಸರಿಯಾದ ಉತ್ತರ. ಗ್ಲುಕೋಸ್ ಮತ್ತು ಆಮ್ಲಜನಕ, glucose and oxygen is the right answer. Okay, next question, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ ಯಾವುದು? ಸೌರಶಕ್ತಿ, ಪೆಟ್ರೋಲ್, ಡೀಸೆಲ್, ಕಲ್ಲಿದ್ದಲು. ಸರಿಯಾದ ಉತ್ತರ ಆಪ್ಷನ್ ಎ ಸೌರಶಕ್ತಿ. ಇದು ಒಂದು ನವೀಕರಿಸಬಹುದಾದಂಥ ಒಂದು ಸಂಪನ್ಮೂಲವಾಗಿದೆ. ಸೋಲಾರ್ ಎನರ್ಜಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಗಾಳಿಯಲ್ಲಿರುವ ಶೇಕಡವಾರು ಸಾರಜನಕದ ಪ್ರಮಾಣ ಎಷ್ಟು? ಆಪ್ಷನ್ ಎ ಬಂದುಬಿಟ್ಟು 78%, ಬಿ 21%, ಸಿ 0.04%, ಡಿ 0.96% ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ 78%. ಇದು ಗಾಳಿಯಲ್ಲಿರುವಂಥ ಒಂದು ಸಾರಜನಕದ ಪ್ರಮಾಣವಾಗಿದೆ. ಮಲೇರಿಯಾ ಉಂಟಾಗಲು ಕಾರಣವಾಗಿರುವ ಪರಾವಲಂಬಿ ಯಾವುದು? ಪ್ಲಾಸ್ಮೋಡಿಯಂ, ತಿಗಣೆ, ಜಂತು ಹುಳ, ಕೊಕ್ಕೆ ಹುಳ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಎ ಪ್ಲಾಸ್ಮೋಡಿಯಂ ಆಗಿದೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಆಹಾರದ ಪೋಷಕಾಂಶಗಳನ್ನು ಶಕ್ತಿ ಕೊಡುವ ಆಹಾರವೆಂದು ಕರೆಯುವರು? ಶರ್ಕರ ಪಿಷ್ಟಗಳು, ಪ್ರೋಟೀನ್ಗಳು, ವಿಟಮಿನ್ಗಳು, ನೀರು. ಸರಿಯಾದ ಉತ್ತರ ಆಪ್ಷನ್ ಎ ಶರ್ಕರ ಅಥವಾ ಲಿಪಿಡ್ಗಳು. ಈಗ ಕಾರ್ಬೋಹೈಡ್ರೇಟ್ಸ್ ಇವುಗಳನ್ನು ಶಕ್ತಿ ಕೊಡುವ ಆಹಾರಗಳು ಅಂತೇಳಿ ಕರೀತಾರೆ. Option A is the right answer. ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ತಮ್ಗೆ ಇಷ್ಟ ಆಗ್ತಾದ್ರೆ ಈ ವಿಡಿಯೋ ಮುಂದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ GK ಕ್ಲಾಸಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಮುಂಜಾನೆಯ ನಕ್ಷತ್ರವೆಂದು ಯಾವ ಗ್ರಹವನ್ನು ಕರೆಯುವರು? ಪ್ಲೂಟೋ, ಗುರುಗ್ರಹ, ಮಂಗಳ, ಶುಕ್ರ. ಮುಂಜಾನೆಯ ನಕ್ಷತ್ರ ಎಂದು ಆಪ್ಷನ್ ಡಿ ಶುಕ್ರ ಗ್ರಹವನ್ನು ಮುಂಜಾನೆಯ ನಕ್ಷತ್ರ ಅಥವಾ ಬೆಳ್ಳಿ ಚುಕ್ಕಿ ಗ್ರಹ ಎಂದು ಕರೆಯುತ್ತಾರೆ. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಉತ್ತಮ ಆಹಾರ ಅಭ್ಯಾಸವಾಗಿದೆ? ಹೆಚ್ಚು ನೀರಿನಲ್ಲಿ ಅನ್ನವನ್ನು ತಯಾರಿಸಿ ಹೆಚ್ಚುವರಿ ನೀರನ್ನು ಚೆಲ್ಲುವುದು. ಆಪ್ಷನ್ ಬಿ ಹೆಚ್ಚಿಕೊಂಡ ನಂತರ ತರಕಾರಿಗಳನ್ನು ತೊಳೆಯುವುದು. ಸಿ ಆಹಾರವನ್ನು ಸರಿಯಾಗಿ ಬೇಯಿಸುವುದು. ಡಿ ಎ ಮತ್ತು ಬಿ ಮಾತ್ರ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಬಿ ಮಾತ್ರ. Option D is the right answer. Okay, next question. Halley ಧೂಮಕೇತು ಮತ್ತೆ ಯಾವಾಗ ಗೋಚರಿಸುತ್ತದೆ? 2016, 2061, ಎಲ್ಲ ವರ್ಷಗಳು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ 2061ರಲ್ಲಿ ಮತ್ತೆ ಹ್ಯಾಲಿ ಧೂಮಕೇತು ಅಂದರೆ 76 ವರ್ಷಗಳಿಗೊಮ್ಮೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ. ಅದು 2061ರಲ್ಲಿ ಮತ್ತೆ ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ. ನೆಕ್ಸ್ಟ್ ಕ್ವಶನ್ ನೋಡಿ. ಒಗೆಯುವುದು, ಕೈಯಲ್ಲಿ ಬಟ್ಟೆ ಒಗೆಯುವುದು ಯಾವ ಪರ್ಯಾಯ ಶಕ್ತಿಯನ್ನು ಉಳಿಸುತ್ತದೆ? ಇಂಧನ ಶಕ್ತಿ, ವಿದ್ಯುತ್ ಶಕ್ತಿ, ರಾಸಾಯನಿಕ ಶಕ್ತಿ, ಇದ್ದಿಲು ಶಕ್ತಿ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಇದು ರಾಸಾಯನಿಕ ಶಕ್ತಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿ. ಕಂಪ್ಯೂಟರ್ನ ಇಂಟರ್ನೆಟ್ಗೆ ಸಂಪರ್ಕಿಸಲು ಬಳಸುವಂಥ ಸಾಧನ ಯಾವುದು? ಮೊಬೈಲ್, ಮಾಡೆಮ್, ವಿಡಿಯೋ, ಗ್ರಾಫಿಕ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಾಡೆಮ್. ಇದು ಕಂಪ್ಯೂಟರನ್ನು ಇಂಟರ್ನೆಟ್ಗೆ ಸಂಪರ್ಕಿಸಲು ಬಳಸುವಂಥ ಒಂದು ಸಾಧನ ಆಗಿದೆ. ನೆಕ್ಸ್ಟ್ ಕ್ವಶನ್, ಮೇಲ್ಪದರದಲ್ಲಿನ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗುವುದನ್ನು ಏನನ್ನುತ್ತಾರೆ? ಧೂಳು, ಮಣ್ಣಿನ ಸವಕಳಿ, ಮಣ್ಣಿನ ಸಂರಕ್ಷಣೆ, ಮಣ್ಣಿನ ಫಲವತ್ತತೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಮಣ್ಣಿನ ಸವಕಳಿ ಸರಿಯಾದ ಉತ್ತರ. Option B is the right answer. Next ನೋಡಿ. ಕಡಿಮೆ ನೀರಿನ ಪೂರೈಕೆಯಲ್ಲಿ ಬೆಳೆಯುವ ಬೆಳೆ ಯಾವುದು? ಭತ್ತ, ಕಬ್ಬು, ಸಿರಿಧಾನ್ಯಗಳು, ಅಡಿಕೆ. ಸಿರಿಧಾನ್ಯಗಳನ್ನು ಬರಗಾಲದ ಮಿತ್ರರಂತ ಕರೀತಾರೆ, ಯಾಕಂದರೆ ಇವು ಕಡಿಮೆ ನೀರಿನಲ್ಲಿ ಬೆಳೆಯುವಂಥ ಒಂದು ಆಹಾರ ಧಾನ್ಯಗಳಾಗಿವೆ. ನೆಕ್ಸ್ಟ್ ಕ್ವಶನ್ ನೋಡಿ. ಸೂಕ್ಷ್ಮ ಜೀವಿಗಳನ್ನು ನೋಡಲು ಬಳಸುವಂಥ ಸಾಧನ ಯಾವುದು? ದೂರದರ್ಶನ, ರೋಹಿತ ದರ್ಶಕ, ಸೂಕ್ಷ್ಮದರ್ಶಕ, ಬೈನಾಕ್ಯುಲರ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಸೂಕ್ಷ್ಮದರ್ಶಕವನ್ನು ಸೂಕ್ಷ್ಮಾಣು ಜೀವಿಗಳನ್ನು ನೋಡಲಿಕ್ಕೆ ಅಥವಾ ಸೂಕ್ಷ್ಮ ಜೀವಿಗಳನ್ನು ನೋಡಲಿಕ್ಕೆ ಬಳಸುವಂಥ ಸಾಧನ ಸೂಕ್ಷ್ಮದರ್ಶಕ. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ. ಕೆಳಗಿನ ಯಾವುದನ್ನು ಹತ್ತಿಕ್ಕಬಹುದು? ಕಬ್ಬಿಣದ ಹಾಳೆ, ನೀರು, ಹಾಲು, ಇಂಗಾಲದ ಡೈಆಕ್ಸೈಡ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗಾಲದ ಡೈಆಕ್ಸೈಡ್. ಓಕೆ, ನೆಕ್ಸ್ಟ್ ಕ್ವಶನ್. ರಕ್ತದ ಕೆಂಪು ಬಣ್ಣಕ್ಕೆ ಕಾರಣವಾದ ಘಟಕ ಯಾವುದು? Glucose, haemoglobin, ಕ್ಯಾಲ್ಸಿಯಂ, ತರಕಾರಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಮೋಗ್ಲೋಬಿನ್ ಸರಿಯಾದ ಉತ್ತರ, ಹಿಮೋಗ್ಲೋಬಿನ್. ನೆಕ್ಸ್ಟ್ ನೋಡಿ, ಸಕ್ಕರೆಯಲ್ಲಿ ಕೆಳಗಿನ ಯಾವ ಧಾತು ಇಲ್ಲ? The element which is not in sugar is dash. Option A hydrogen, B oxygen, C carbon, D nitrogen. ವಿದ್ಯಾರ್ಥಿಗಳು, ಈ ಒಂದು ಕ್ಲಾಸ್ ತಮ್ಗೆ ಇಷ್ಟ ಆಗ್ತಾದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು ಹಾಗೆ ಕನ್ನಡ ಭಾಷಣಗಳ ವೀಡಿಯೋಸ್ಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ನೋಡಿ, ಇದಕ್ಕೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈಟ್ರೋಜನ್ ಆಗಿದೆ. ಅಂದರೆ ಸಾರಜನಕ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching Kunabi brothers.